ಅಯ್ಯೋ ಕ್ಯಾಮ್ರಾಮನ್.
ಅದಕ್ಕೆ ಹೇಳಿದೆ, ಅದು ಪೂಜೆ ನಿಂತ್ಕೊಳ್ಳೋದು ಬೇಡವಾ? ಹೋಗಿ ಪೂಜೆ ನಿಂತ್ಕೊಬಿಡಿ ಹಂಗೆ ಇದೆ.
ಸರಿ ನಂದೇಪ್ಪ ಬರ ತೆಗೆದ್ಬಿಡ್ಲಾ? ಏ ಆ ಕಡೆ ನಡೀಬಿಡ, ಅಲ್ಲೇ ಇರ್ಲಿ ಬಿಡ, ಅಲ್ಲೇ ಇರ್ಲಿ ಬಿಡ, ಮಿಸ್ ಆಗುತ್ತೆ ಬೇಡ.
ಬೂಸ್ಟ್ ಅವ್ರು ಮಾಡ್ಬೇಕು. ನೋಡೋಣ. ಅಲ್ಲಿ ಕೆಳಗಡೆ ರೆಡ್ ಕಲರ್ ನಿಮ್ದೇ ತಾನೆ? ಅದಕ್ಕೆ ಮೇಲೆ ಹೋಗಿ PR ಅವರು ಸುಮಂತ್ ಅವ್ರು ಮೇಲೆ ಹೋಗ್ಬೇಕು. ಇಲ್ಲಿಂದ PR Sumanth ಅಂತ. ಏ ನಿಮ್ ಅಲ್ಲಿ ಕಾಂಪಿಟೇಷನ್ ಮೂರು ಜನ ಅವ್ರೆ ಆಕ್ಚುಲ್ ಆಗಿ.
ಕ್ಲಾಪ್ ಮಾಡಿ ಸಾರಿಗೆ.
ಏ, ಮಧ್ಯದಲ್ಲಿ ಯಾರು ಓಡಾಡ್ತಿರೋದು?
ಅಣ್ಣ ಮಧ್ಯದಲ್ಲಿ.
ಎಲ್ಲೋ ಹುಡುಗ.
ಹಾಂ ಸರ್, ಹಂಗೆ ಇರಲಿ.
ಯಾರು ಹಿಂಗ್ ಓಡಾಡ್ತೀರ ರೀ?
Ready ready. Ready ನಾ Vijay? Ready camera, ready, action.
Power star ಧರೆಗೆ ದೊಡ್ಡವನು ಚಿತ್ರಕ್ಕೆ ಶುಭವಾಗಲಿ.
Thank you, thank you sir.
Sir,
Manu Manu Manu, ಅವನು ಅವ್ನಿಗೆ ಹೇಳು ಮಾಡಿಸ್ಕೊಂಡು. ಇಲ್ಲಿಗೋಗು, ಇಲ್ಲಿಗೋಗು. ವಿಜಯ್ ವಿಜಯ್ ವಿಜಯ್ಗೆ ಹೇಳು ಮಾಡ್ತಾರೆ.
ಏನು ಮಿಸ್ ಆಗಬಾರ್ದು.
ಏನ್ ಯಾರು?
Okay sir.
ನಾನು ಡೈರೆಕ್ಟರ್ನ ಮಾತಾಡಿಸ್ಬೇಕಾದ್ರೆ ಒಂದಷ್ಟು ವಿಚಾರನಾದ್ರೂ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಪ್ರಯತ್ನ ಪಟ್ಟೆ. ಬಟ್ ತುಂಬಾ ಕ್ಯೂರಿಯಾಸಿಟಿಯಿಂದ ಬಿಲ್ಡ್ ಮಾಡಿದ್ದಾರೆ ಈ ಒಂದು ಚಿತ್ರಕ್ಕೆ? ಸೊ ಈ ಎಲ್ಲ ಪ್ರಶ್ನೆಗಳಿಗೆ ನಿಜವಾಗ್ಲೂ ಧರೆಗೆ ದೊಡ್ಡವನು 29 ಅಕ್ಟೋಬರ್ 2025ಕ್ಕೆ ಧರೆಗಿಳಿದು ಬರ್ತಾರಾ ಅಥವಾ ಈ ಒಂದು ಕ್ಯೂರಿಯಾಸಿಟಿ ಏನು ಹುಟ್ಟಿಸಿದ್ದಾರೆ, ಕಹಾನಿ ಮೇ ಟ್ವಿಸ್ಟ್ ಅನ್ನೋ ತರ ಡೈರೆಕ್ಟರ್ ಏನಾದ್ರು ಡೇಟ್ ಮೇ ಟ್ವಿಸ್ಟ್ ಏನಾದ್ರು ಕೊಡ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಈ ಒಂದು ವೇದಿಕೆಯಲ್ಲಿ ಉತ್ತರ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. ಅಂಡ್ ಚಿತ್ರತಂಡದ ಬಗ್ಗೆ ಹೇಳೋದಕ್ಕೆ ನಾನು ಒಂದಷ್ಟು ಇಂಟ್ರೊಡಕ್ಷನ್ಗಳನ್ನ ರೆಡಿ ಮಾಡ್ಕೊಂಡು ಬಂದಿದ್ದೆ. ಅಂಡ್ ಅವ್ರ ಬಗ್ಗೆ.
ನಮಸ್ಕಾರ. ನಾನು ಅವರಿಗೆ ಬೇರೆ ಏನೋ ಹೇಳಿದ್ದೆ, ಅವ್ರು ತುಂಬಾ ಉದ್ದ ಮಾತಾಡಕ್ ಶುರು ಮಾಡ್ಬಿಟ್ರೆ. ಹೇಳ್ದೆ ಅವ್ರಿಗೆ, ಅಷ್ಟೆಲ್ಲ ಮಾತಾಡಬೇಡಿ, ಅಣ್ಣಂದ್ರೆಲ್ಲ ಸೀನಿಯರ್ಸ್ ಇದ್ದಾರೆ, ಹುಷಾರಾಗಿ ಮಾತಾಡಿ ಅಂತ. ಇರ್ಲಿ, ಈ ಚಿತ್ರದ ಬಗ್ಗೆ ಮೊದಲನೇದಾಗಿ ನಮ್ಮ ಛಾಯಾಗ್ರಾಹಕರು ವಿಜಯ್ ಭಾಸ್ಕರ್ ಅವರು ಮಾತಾಡ್ತಾರೆ, ದಯವಿಟ್ಟು.
ಡೈರೆಕ್ಟ್ರೆ, ಫಸ್ಟು ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡಿ, ಬ್ರೀಫಿಂಗ್ ಕೊಡಿ. ನಿಮ್ಮ ಬಗ್ಗೆ ಫಸ್ಟ್ ಪರಿಚಯ ಮಾಡ್ಕೊಳ್ಳಿ, ಆಮೇಲೆ ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಆಮೇಲೆ ಮಿಕ್ಕಿದವರೆಲ್ಲ ಮಾತಾಡ್ತಾರೆ, ತೊಂದರೆ ಇಲ್ಲ.
ಓಕೆ, ಇಲ್ಲಿ ಏನು ಅಂದ್ರೆ ನಾವು ಈ ಪ್ರೆಸ್ ಮೀಟ್ ಅಂದ ತಕ್ಷಣ ಫಸ್ಟ್ ಇಲ್ಲೆಲ್ಲ ಹೊಸಬರಿರೋದ್ರಿಂದ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ, ನೀವು ಹಿಂಗೆ ಮಾತಾಡ್ಬೇಕು ಹಿಂಗೆ ಮಾತಾಡ್ಬೇಕು ಅಂತ. ಬಟ್ ಇಲ್ಲೆಲ್ಲರೂ ಯಾಕೋ ಸ್ಕ್ರಿಪ್ಟ್ ತರ ಇರೋ ತರ ಕಾಣ್ತಿಲ್ಲ. ಓಕೆ, ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಈ ಕತೆ ಶುರುವಾಗಿದ್ದು ತುಂಬಾ ಹಳೆ ಕತೆ. 2014ರಲ್ಲಿ ಯಶ್ ಅವರಿಗೆ ಮೊದಲು ನಾನು ಇದನ್ನ ಕನ್ವಿನ್ಸ್ ಮಾಡ್ಬೇಕು ಅಂತ ಹೋದೆ. ಯಶ್ ಸರ್ದು ಪರಿಚಯ ನಮ್ಗೆ ಹೆಚ್ಚು ಕಡಿಮೆ ಅವರು ರಾಕಿ ಪಿಕ್ಚರ್ ಮಾಡಬೇಕಾದ್ರೆ ಇಂದನು ಪರಿಚಯ. ಅಲ್ಲಿಂದ ಸರ್ಗೆ ಒಂದು ಟೀಸರ್ ಮಾಡಿದ್ವಿ. ಒಂದು ಟೀಸರ್ ಮಾಡಿ 2014ರಲ್ಲೇ ಒಂದು 50 ಲಕ್ಷ ಏನೋ ಖರ್ಚು ಮಾಡಿ, ಅಲ್ವಾ ಸರ್? ಹಾ, 50 ಲಕ್ಷ ಖರ್ಚು ಮಾಡಿ ಒಂದು ಅನಿಮೇಟೆಡ್ ಆಕ್ಷನ್ ಶಾರ್ಟ್ ಮೂವಿ ಮಾಡಿದ್ವಿ. ಯಶ್ ಸರಿಗೆ ಅದನ್ನ ತೋರ್ಸಕ್ ಆಗ್ಲಿಲ್ಲ, ಪ್ರಯತ್ನ ಪಟ್ವಿ. ಚೇತು, ಯಶ್ ಸರ್ ಜೊತೆಗಿರುವಂತ ಚೇತುಗೆ ಒಂದು ಸಣ್ಣ ಮೆಸೇಜ್ ಕೊಡ್ತೀನಿ. ನಿನ್ನೆ ತರ ಇನ್ನೂ ಮೆಸೇಜ್ ಮಾಡಿದೀನಿ, ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ. ಚೇತು, ದಯವಿಟ್ಟು ಯಶ್ ಸರ್ ಒಂದೇ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸಪ್ಪ, ಚೂರ್ ಮಾತಾಡ್ಬೇಕು ಅವ್ರ ಹತ್ರ, ತುಂಬಾ ಹೆಲ್ಪ್ ಆಗುತ್ತೆ. ಹಾ, ಈಗ ಬಂದ್ರೆ ಈಗ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಿನಿಮಾ
ಅದೇ ಕಥೆನಾ ಅದು?
ಅದೇ ಕತೆ.
50 ಲಕ್ಷ ಖರ್ಚು ಮಾಡಿದ್ದಂತ ಟೀಸರ್ ಕಥೆನೇ ಅದು.
ಹೌದು, ಅದೇ ಕತೆ. ಅದು ಅಲ್ಲಿಂದ 2014ರಿಂದ ಇಲ್ಲಿ ತನಕ ಟ್ರಾವೆಲ್ ಆಗಿದೆ. ಬಟ್ ಇವತ್ತು ಆ ಕತೆ ಶುರುವಾಗಿದೆ, ಇವತ್ತಿಂದ ಶೂಟ್ ಮಾಡ್ತಾ ಇದೀವಿ. ನಾವು ಹೇಳ್ದಂಗೆ 29 2025 ಅಕ್ಟೋಬರ್ಗೆ ನಿಜವಾಗ್ಲೂ ಈ ಸಿನಿಮಾ ಬರುತ್ತೆ. ಈ ಸಿನಿಮಾ ಬಗ್ಗೆ ಕ್ಯಾಮ್ರಾಮನ್ ಮಾತಾಡ್ತಾರೆ. Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಭಾಸ್ಕರ್ ಅಂತ ಹೇಳಿ. ಇದು ನನ್ನ ಮೊದಲನೇ ಸಿನಿಮಾ ಸಿನಿಮಾಟೋಗ್ರಫರ್ ಆಗಿ. ಇದಕ್ಕೆ ಮುಂಚೆ ನಾನೊಂದು 5 ಸಿನಿಮಾ ಅಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ. ಸೊ ಡೈರೆಕ್ಟರು ಥ್ರೂ ಕಾಂಟ್ಯಾಕ್ಟ್ ನನ್ನ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಮಾತಾಡಿ, ನಾವು ಇದಕ್ ಮುಂಚೆನೂ ಬೇರೆಯವ್ರ ಹತ್ರ ಮಾತಾಡಿ, ನಾವು ಕೂತ್ ಮಾತಾಡಾಗ ಒಂದು ರ್ಯಾಪೋ ಸೆಟ್ ಆಗುತ್ತೆ ನಮ್ಗೆ, ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು ಅವ್ರಿಗೂ ಅನ್ಸಿ, ಸರಿ ನಾವೇ ಮಾಡೋಣ, ವರ್ಕ್ ಮಾಡೋಣ ಅಂತ ಹೇಳಿ ಕತೆ ಎಲ್ಲ ಒಂದು ಎರಡ್ ಸತಿ ಕೂತು ಡಿಸ್ಕಷನ್ಸ್ ಎಲ್ಲ ಮಾಡಿ, ಸರಿ ಇದು ಆಕ್ಚುಲಿ ಇನ್ನೂ ಪೂಜೆ ಮುಂಚೆನೇ ಆಗ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಇವತ್ತು ಅನ್ಕೊಂಡಿದೀವಿ ಪೂಜೆ. ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿ, ನೀವು ಎಲ್ಲರೂ ಕೇಳ್ತಿದ್ರು ಬೆಳಗ್ಗೆ ಬಂದಾಗ ಎಲ್ಲ, ಏನು ಓಪನಿಂಗ್ ಪೂಜೆ ದಿನಾನೇ ರಿಲೀಸ್ ಡೇಟ್ ಹಾಕ್ಬಿಟ್ಟಿದೀರಾ ಅಂತ. ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ. We need all blessings ಎಲ್ಲರಿಗೂ. Thank you.
ಚಿತ್ರದ ಸಂಗೀತ ನಿರ್ದೇಶಕಿ ಅನುಶ್ರೀ ಶ್ರೀಧರ್ ಮೂರ್ತಿ ಅವರು, ಅವ್ರ ಬಗ್ಗೆ ನಿಜವಾಗ್ಲೂ ನಾನು ಹೇಳಬೇಕು. ಒಂದು ಹೆಳವನಕಟ್ಟೆ ಗಿರಿಯಮ್ಮ ಅಂತ ಒಂದು ನಾಟಕ ನಡೀತಾ ಇತ್ತು ಶಿವಮೊಗ್ಗದಲ್ಲಿ. ಆ ಶಿವಮೊಗ್ಗದಲ್ಲಿ ನಾಟಕ ನಡೀತಿರುವಾಗ ಆ ನಾಟಕದಲ್ಲಿ ಆ ಮ್ಯೂಸಿಕ್ ಕೇಳಿ ಇದ್ ಯಾರು ಮ್ಯೂಸಿಕ್ ಮಾಡಿದ್ರು ಅಂತ ಅವತ್ತೇ ಹುಡ್ಕೊಂಡು ಹೋದೆ. ಹುಡ್ಕೊಂಡು ಹೋದಾಗ ನಾವು ಭೇಟಿ ಮಾಡಿದಾಗ ನನ್ಗೆ ಅನ್ಸಿದ ಆಶ್ಚರ್ಯ ಆಗಿದ್ದು ಈ ಹುಡುಗಿನ ಸಂಗೀತ ಮಾಡಿದ್ದು ಅಂತ ತುಂಬಾ ಆಶ್ಚರ್ಯ ಆಯ್ತು. ನಾನು ಅವತ್ತೊಂದು ಒಂದಷ್ಟು ಕಾನ್ಸೆಪ್ಟ್ ಹೇಳಿದೆ, ಹಿಂಗ್ ಪ್ರಾಜೆಕ್ಟ್ ಮಾಡ್ತಿದ್ದೀನಮ್ಮ, ಒಂಚೂರು ನೀನು ಅದಕ್ಕೆ ಏನಾದ್ರು ಪ್ರಯತ್ನ ಪಡು, ಏನಾರ ಬರೆದು ಇಲ್ಲ ಏನಾರ ಮ್ಯೂಸಿಕ್ ಮಾಡ್ಕೊಂಬ ಅಂತ. ಇಮಿಡಿಯೇಟ್ ನೆಕ್ಸ್ಟ್ ಭದ್ರಾವತಿಯಿಂದ ಅವರು ಮೀಟ್ ಮಾಡಿ ನನ್ನ ಸಾಂಗ್ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ಕೊ ಬಂದು ತೋರ್ಸಿದ್ರು. ಅದ್ ಯಾವ ಲೆವೆಲ್ಗಿದೆ ಅಂದ್ರೆ ನಿಜವಾಗ್ಲೂ ಈ ಅಪ್ಪು ಅಭಿಮಾನಿಗಳು ತುಂಬಾ ಸೆಲೆಬ್ರೇಟ್ ಮಾಡುವಂತ ಸಾಂಗು. ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಶ್ರೀ. ನಾನು ಮೂಲತಃ ಭದ್ರಾವತಿಯವಳು. ಫಸ್ಟು ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಾವಿರಾರು ನೂರಾರು ಕೋಟಿ ಜನಗಳ ಆಸೆನ ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾಸಂ ಕರ್ತ ಗುರುಕರ್ತ ಹರಿಕರ್ತ ಅಂತ. ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಡೈರೆಕ್ಟರ್ ಒಂದು ಸಿಚುಯೇಷನ್ ನ ಹೇಳ್ತಾರೆ, ಅದ್ರ ಎಮೋಷನ್ಸ್ ನ ಅರ್ಥ ಮಾಡ್ತಾರೆ. ಇದ್ರಲ್ಲಿ ಆಕ್ಚುಲಿ ಏನಾಯ್ತು ಅಂದ್ರೆ, ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದ್ದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು 4 ಲೈನ್ ಕಾರಣ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಒಪ್ಪಿಗೆ ಇದ್ರೆ. ಎಲ್ಲರ ಹೃದಯ ಲಬ್ಡಬ್ ಲಬ್ಡಬ್ ಅಂತ ಬರ್ಕೊಂಡ್ರೆ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬರ್ಕೊಳ್ಳುತ್ತೆ. ನನ್ಗೆ ಅಪ್ಪನೂ ದೇವ್ರೆ, ಅಪ್ಪುನೂ ದೇವ್ರೆ. ಅಪ್ಪ ನಂಗೆ ಜನ್ಮ ಕೊಟ್ರು, ಅಪ್ಪು ನಂಗೆ ದೃಷ್ಟಿ ಕೊಟ್ರು. ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ.
ಇದೇ 4 ಲೈನ್ ನಾನು ಬರೆದು ಇದು ಕಂಟಿನ್ಯೂ ಆಗಿದೆ. ಮಿಕ್ಸಿಂಗ್ ಲೆವೆಲ್ ಅಲ್ಲಿ ತನಕ ಬಂದಿದೆ, ಮಾಸ್ಟರ್ ಮಿಕ್ಸಿಂಗ್ ಆಗ್ತಾ ಇದೆ. ಈ 4 ಲೈನ್ ನಾನು ಬರ್ದ್ಕೊಟ್ಟೆ, ಸರಿಗೆ ಇಷ್ಟ ಆಯ್ತು. ನನಗೆ ಇಂಥ ಸಣ್ಣ ಪ್ರತಿಭೆ, ನಾನು ಇನ್ನೂ ಕಲಿತಾ ಇರುವಂತ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್. ಖಂಡಿತವಾಗೂ ನಾನು ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ, ನನ್ನ ಕೈಲಾದ ಪ್ರಯತ್ನ ಮಾಡಿ ಒಳ್ಳೆ ಔಟ್ಪುಟ್ ಕೊಡ್ತೀನಿ. ನಂಗೆ ಸರ್ ಹೇಳಿರೋದು ಇಷ್ಟೇ, ಈ ಸಿನಿಮಾದಲ್ಲಿ ಸಂಗೀತ ಒಂದು ಝೋನ್ನ ಕ್ರಿಯೇಟ್ ಮಾಡಬೇಕು. ಅಂದ್ರೆ ಯಾವ ತರ ಅಂದ್ರೆ, ಈ ಚಿತ್ರದಲ್ಲಿ ಬರೋ ಎಲ್ಲಾ ದೃಶ್ಯಕ್ಕೂ ಸಂಗೀತ ಜೀವ ತುಂಬಬೇಕು, ಸಂಗೀತ ಉಸಿರಾಗ್ಬೇಕು. ನಾನು ಏನ್ ಅನ್ಕೊಂಡಿದೀನಿ ಅಂದ್ರೆ, ಈ ಸಿನಿಮಾದಲ್ಲಿ ಬರೀ ಸಂಗೀತ ಮಾತ್ರ ಮಾಡೋದಲ್ದಲೆ ಎಲ್ಲ ಆ ದೃಶ್ಯಕ್ಕೆ ಒಂದ್ ಜೀವ ಕೊಡ್ಬೇಕು. ಆಮೇಲೆ ಸಂಗೀತ ಮಾಡೋದು ಅಂದ್ರೆ ಬರೀ ಹಾಡನ್ನ ರಚನೆ ಮಾಡಿ ಮಾಡೋದಲ್ಲ, ಒಂದು ಅದಕ್ಕೆ ಜೀವ ಕೊಡ್ಬೇಕು ಅಂತ. ನಂಗೆ ಮಾತಾಡೋಕಷ್ಟೆಲ್ಲ ಸ್ವಲ್ಪ.
ಎಷ್ಟು ಹಾಡಿದೆಯಮ್ಮ?
ಸರ್?
ಎಷ್ಟು ಹಾಡುಗಳನ್ನ ಮಾಡ್ಕೊಂಡು?
ಸರ್, ಸುಮಾರು ಒಂದು 5-6 ಹಾಡಿದೆ ಸರ್. ನಂಗೆ ಒಂದು 3 ಸಾಂಗ್ ಕೊಟ್ಟಿದ್ದಾರೆ, ಅದು ನಡೀತಾ ಇದೆ ಸರ್.
ಓಕೆ, ಅಲ್ಲ, 3 ಸಾಂಗ್ ಮಾತ್ರ ಮಾಡ್ತಿದ್ರೆ 5 ಸಾಂಗ್, ಒಟ್ಟು 5 ಸಾಂಗ್, ಒಟ್ಟು 5 ಸಾಂಗ್ ಇದೆ.
ಈಗ ಆಲ್ರೆಡಿ ನಡೀತಾ ಇದೆ ಸರ್, ಕೆಲಸ ನಡೀತಾ ಇದೆ. ಹಾ
ಈ ಅಪ್ಪು ಅವ್ರ ಬಗ್ಗೆನೇ ಇನ್ನೊಂದು ಏನಾರು ಆ ಥರದ ಒಂದು ಹಾಡೇನ ಹೋಗುತ್ತಾ ಹೇಗೆ?
ಸರ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ ಸರ್. ಈ ಅಪ್ಪ ಅಂದ್ರೆ ಆಕಾಶ, ಅಪ್ಪ ಅಂದ್ರೆ ಸಂತೋಷ ಆಲ್ಬಮ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್. ನನಗೆ ಒಂದಿನ ಒಂದು ಅಭಿಮಾನಿ ಫೋನ್ ಮಾಡಿದ್ರು ಸರ್. ಎಷ್ಟು ಎಮೋಷನಲ್ ಆಗಿ ಮಾತಾಡಿದ್ರು ಅಂದ್ರೆ ಸರ್, ನನಗೆ ಅವತ್ತು ಅನಿಸ್ತು, ನನಗೆ ಏನೂ ಬೇಡಪ್ಪ, ನಂಗೆ ಯಾವ ಪ್ರಶಸ್ತಿನೂ ಬೇಡ, ನಾನ್ ಗೆದ್ದೆ ಅಪ್ಪ ಪರಮಾತ್ಮ ಅಂತ ನಾನು ಅವತ್ತು ಮಾತಾಡ್ಕೊಂಡೆ. ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಸರ್. ನಾನು
ಅವರು ಪ್ರತಿ ದೃಶ್ಯಕ್ಕೂ ಜೀವ ಕೊಡಬೇಕು ಅಂದಾಗ ರೀ ರೆಕಾರ್ಡಿಂಗ್ ನಿಮ್ಮದೇ ಜವಾಬ್ದಾರಿ ಆಗುತ್ತೆ ಅಂತ ಅನ್ಕೋತೀನಿ. ರೀ ರೆಕಾರ್ಡಿಂಗ್ ನೀವೇ ಮಾಡ್ತಿದ್ದೀರಾ ಹೇಗೆ?
ಇಲ್ಲ ಸರ್, ಆರ್ಟಿಸ್ಟ್ಗಳು ಇನ್ನ ಫೈನಲ್ ಆಗಿಲ್ಲ.
ಅಲ್ಲಲ್ಲ, ರೀ ರೆಕಾರ್ಡಿಂಗ್ ಅಂದರೆ ಹಿನ್ನೆಲೆ ಸಂಗೀತ ಅಂತ ಬರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ನೀವೇ ಮಾಡ್ತೀರಾ ಅಂತ ಕೇಳ್ತೀನಿ.
ಬ್ಯಾಕ್ಗ್ರೌಂಡ್ ಹಾ ಸರ್, ಹೌದು.
ನೀವೇ ಮಾಡ್ತೀರಾ?
Thank you.
ನೀವು ಇದಕ್ಕೆ ಮುಂಚೆ ಏನೇನು ಮಾಡಿದ್ರೆ ಯಾವುದೋ ನಾಟಕದ ಅಂತ ಹೇಳಿದ್ರೆ
ಸರ್, ನಾನು ರಂಗಭೂಮಿಲಿ ನಟನೆ ಮಾಡ್ತಾ ಇದ್ದೆ. ಹಾಗೆ ಸರ್ ಜೊತೆ ಒಂದೆರಡು ಆಲ್ಬಮ್ ಅಲ್ಲಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಫಸ್ಟ್ ಸಿನಿಮಾ.
ನೀವೇನು ಆ್ಯಕ್ಟ್ ಮಾಡ್ತಿದ್ದೀರಾ, ಬರೀ ಮ್ಯೂಸಿಕ್ಕೇನಾ?
ಇಲ್ಲ ಸರ್, ನಾನು ರಂಗಭೂಮಿಲಿ ಆಕ್ಟ್ ಮಾಡ್ತಾ ಇದ್ದೆ, ಮ್ಯೂಸಿಕ್ ಇದೆ. ಮೊದಲನೇ ಸಿನಿಮಾ.
Thank you. ಎಲ್ಲ ಒಂದು ಹಿಂಗ್ ಮಾತಾಡ್ಬೇಕು ಅಂತ ರೆಡಿಯಾಗಿ ಬಂದಿದ್ದಾರೆ. ಅಲ್ಲಿ ಬಂದ ತಕ್ಷಣ ಸುಸ್ತಾಗಿ ನಿಂತ್ಬಿಡ್ತಾರೆ. ಈಗ ಈ ಕತೆಗೆ ಒಂದು ತುಂಬಾ ಕೋರ್ ಕ್ಯಾರೆಕ್ಟರ್ ಅಂದ್ರೆ ಜ್ಞಾನ ಅನು ಅನ್ನೋ ಒಂದು ಪಾತ್ರ. ಅನು ಅನ್ನೋ ಒಂದು ಪಾತ್ರ ಆ ಜರ್ನಿಗೆ ಒಂದು ಆ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ದಾಗ ತುಂಬಾ ಜನ ಹುಡುಗಿಗೆ ಆಡಿಷನ್ ಮಾಡಿದ್ವಿ, ಚಿಕ್ಕ ಹುಡುಗರಿಗೆ. ಸೊ ಆವಾಗ ನಂಗೆ ಜ್ಞಾನನ್ ಫೋಟೋ ಸಿಕ್ತು. ನಂಗೆ ನಿಜವಾಗ್ಲೂ ಜ್ಞಾನ ಇಷ್ಟು ದೊಡ್ಡ ಸ್ಟಾರ್ ಅಂತ ನಂಗೆ ಗೊತ್ತಿರ್ಲಿಲ್ಲ. ಅವ್ರು ಕರೆಸಿದಾಗ ಅಲ್ಲಿ ನಮ್ಮ ಆಫೀಸ್ ಬಾಯ್ಸು ಇನ್ನೆಲ್ಲ ಅವರೆಲ್ಲ ಸೆಲ್ಫಿ ತಗೊಳಕ್ ಶುರು ಮಾಡಿದಾಗ್ಲೇ ಗೊತ್ತಾಗಿದ್ದು ನಂಗೆ ಜ್ಞಾನ ತುಂಬಾ ಹೆಸರು ಮಾಡಿದ್ದಾರೆ ಅಂತ.
ಹೌದು.
ಜ್ಞಾನ ಯಾರು ಮಾತಾಡ್ಬೇಕು ಅಂತ ಕೇಳ್ಕೊತೇನೆ.
ಹಾಯ್, ನಾನು ನಿಮ್ಮ ಸರಿಗಮಪ ಜ್ಞಾನ ಗುರುರಾಜ್. ನನಗೆ ಫಿಲಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಅನುಶ್ರೀ ಅಕ್ಕಂಗೆ thank you. ಮತ್ತೆ ನನಗೆ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಫಿಲಮ್ ಅಂದ್ರೆ ನಂಗೆ ಬಂದಿತ್ತು ಭಾಗ್ಯ. Thank you.
Thank you, thank you ಜ್ಞಾನ. ಈ ಸಿನಿಮಾಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ವಿಜುವಲ್ ಎಫೆಕ್ಟ್ಸ್ ಸರ್. ಆ ವಿಜುವಲ್ ಎಫೆಕ್ಟ್ಸ್ ನಂಗೆ ತುಂಬಾ 10 ವರ್ಷದಿಂದ ಜರ್ನಿ ಇದೆ ಅವ್ರ ಜೊತೆ.
ಡೈರೆಕ್ಟ್ರೆ, ಮಗುದ್ ಏನ್ ಪಾತ್ರ?
ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ ಅವಳು. ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ. ನಾನು ಕೊನೆಯದಾಗಿ ಪ್ರೆಸ್ ಮೀಟ್ ಕೊನೆಯಲ್ಲಿ ಒನ್ ಲೈನ್ ಸ್ಟೋರಿನೇ ಹೇಳ್ಬಿಡ್ತೀನಿ ಅಣ್ಣ. ಓಕೆ.
ಮೇನ್ ಆ ಮಗು ಮೇಲೆ ಏನೋ ಟ್ರಾವೆಲ್ ಮಾಡುತ್ತಾ ಸಬ್ಜೆಕ್ಟ್?
ತುಂಬಾ ಆ ಕಥೆನೇ ಆ ಮಗು ಮೇಲಿದೆ, ಅಲ್ಲಿಂದನೇ ಶುರುವಾಗುತ್ತೆ. ಓಕೆ ಓಕೆ ಈಗ ಈ ಕತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಗೆ ವಿಜುವಲ್ ಎಫೆಕ್ಟ್ಸ್ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದೀವಿ. ಯಾಕೆಂದ್ರೆ ಆ ರೀಕ್ರಿಯೇಟ್ ಮಾಡ್ಬೇಕು ಮಾಡಲು. ನಂಗೆ ನಿಜವಾಗ್ಲೂ ಇತ್ತೀಚಿನ ಎಐ ಟೆಕ್ನಾಲಜಿಲಿ ನಾನು ಎಲ್ಲಾ ಎಐ ಟೆಕ್ನಾಲಜಿ ಮಿತ್ರರಿಗೆ ಕೇಳ್ಕೊಳ್ಳೋದು ಒಂದೇ, ತುಂಬಾ ಕಷ್ಟಪಟ್ಟು ತುಂಬಾ ಎಫರ್ಟ್ ಹಾಕ್ಬಿಟ್ಟು ಬೇರೆ ಲೆವೆಲ್ಗೆ ತೋರಿಸ್ತಾ ಇದೀವಿ. ದಯವಿಟ್ಟು ಈಗೆಲ್ಲ ಎಐ ಟೆಕ್ನಾಲಜಿ ನೋಡ್ತಾ ಇದ್ರೆ ನಿಜವಾಗ್ಲೂ ದುಃಖ ಆಗುತ್ತೆ ನಂಗೆ. ಅಪ್ಪು ಸರ್ ನೋಡ್ತಾ ಇದ್ರೆ ನಾವು ಮಾಡಕ್ ಹೊರಟಿರೋದು ಏನಪ್ಪಾ ಇದು, ಯಾರಿಗೂ ಹೋಗಿ ಈಗ ಈಗ ಹೇಳಿದ್ರು, ಓ ನೀನು ಹಂಗೆ ತೋರಿಸ್ಬಿಡ್ತೀಯ ಬಿಡಪ್ಪ, ಅದು ಹೇಳಿ ತೋರಿಸ್ತಾರಲ್ಲ ಹಂಗೆ. ದಯವಿಟ್ಟು ಇದು ಹಂಗಿರಲ್ಲ. ನಾನು ಎಲ್ಲಾ ಅಪ್ಪು ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ತುಂಬಾ ಕೆಟ್ಟದಾಗ ಹಂಗೆಲ್ಲ ಕ್ರಿಯೇಟ್ ಮಾಡ್ಬಿಡಿ ಅಂತ ಕೇಳ್ಕೊತೀನಿ. ಇದ್ರಲ್ಲಿ ತುಂಬಾ ಚೆನ್ನಾಗಿ ಔಟ್ಪುಟ್ ಬರುತ್ತೆ, ತುಂಬಾ ಬೇರೆ ಲೆವೆಲ್ಗೆ ಪ್ಲಾನ್ ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ನಮ್ಗೆ ವಿಜುವಲ್ ಎಫೆಕ್ಟ್ಸ್ ಸೂಪರ್ವೈಸರ್
ಆಧ್ಯಾತ್ಮಿಕ ವಿಚಾರ ಏನಾದ್ರು ಕ್ಯಾರಿ ಆಗುತ್ತಾ ಅಂತ?
ಪರವಾಗಿಲ್ಲ ಈಗ.
ಯಾಕಂದ್ರೆ ಇರೋ ಪೋಸ್ಟ್ ಎಲ್ಲ ಅದೇ ತರ
ಇರುತ್ತೆ ಸರ್,
ಹೌದೌದು.
ಕಾಣುತ್ತೆ.
ಇರುತ್ತೆ ಸರ್, ಇರುತ್ತೆ.
ಆಧ್ಯಾತ್ಮಿಕ ಹೆಚ್ಚಾಗಿ.
ಹಾ ಸರ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ್, ಇದು ಮುಗಿಸ್ಬಿಡ್ಲಿ.
ಹೌದಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದೇಶ್ ಹಿರೇಮಠ ಅಂತ. ನನ್ನ ಮತ್ತೆ ಡೈರೆಕ್ಟ್ರು ಫ್ರೆಂಡ್ಶಿಪ್ ಹೆಚ್ಚು ಕಮ್ಮಿ 12 ವರ್ಷದಿಂದ ಹಳೆ. ನಾನೊಂದ್ ಕಡೆ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ಬೇಕಾದ್ರೆ 3D animations ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರು ನನ್ನ ಜೊತೆ ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡ್ಬೇಕು ಅಂತ ತುಂಬಾ ಇದರಲ್ಲಿದ್ರು. ಅದು ಅಷ್ಟು ವರ್ಷದಿಂದ ನಾವ್ ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ, ಆಮೇಲೆ ನಮ್ಮ ಕುಶಲೋಪಚಾರಗಳನ್ನ ವಿಚಾರಿಸ್ಕೊಂತ ಇದ್ವಿ. ಅದು ಇವಾಗ ಏನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡ್ಬೇಕು ಅಂತ ಶುರು ಮಾಡಿದ್ವಿ. ಅವರು ತುಂಬಾ ಕಡೆ ಅವರು ಬ್ಯುಸಿ ಆಗಿದ್ರು ಇಷ್ಟು ವರ್ಷ, ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ಇಲ್ಲ, ಎಲ್ಲರೂ ಸೇರ್ಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ, ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕೂತು ಹೆಂಗ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಎಲ್ಲ ರೆಡಿ ಆಗಿದೆ. ಈಗ ತುಂಬಾ ಹೈ ಎಂಡ್ ಆಗಿ ಕ್ವಾಲಿಟಿ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ. ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳೆಲ್ಲ ಅದು ರೆಡಿ ಆಗಿದೆ. ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅದಿನ್ನು ತುಂಬಾ ದೊಡ್ಡದಾಗಿ ರೆಡಿ ಆಗುತ್ತೆ. ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಪ್ಲಾನ್ ಮಾಡಿದ್ವಿ ಅದನ್ನೆಲ್ಲ.
ಸಿನಿಮಾದಲ್ಲಿ ಎಷ್ಟು ಪರ್ಸೆಂಟ್ ಇರುತ್ತೆ ವಿಜುವಲ್ ಎಫೆಕ್ಟ್ಸ್?
ಹೆಚ್ಚು ಕಮ್ಮಿ ಅದು ಡೈರೆಕ್ಟರ್ಗೆ ಗೊತ್ತದು ಅವ್ರು ಎಷ್ಟು ಇದು ಮಾಡ್ತಿದ್ದಾರೆ ಅಂತ. ನನಗೆ ಒಂದು ಪಾರ್ಟ್ ಕೊಟ್ಟಿದ್ರು, ಇದನ್ನು ನೀವು ರೆಡಿ ಮಾಡ್ಕೊಳ್ಳಿ, ನೆಕ್ಸ್ಟ್ ಎಲ್ಲ ನಾವು ಡಿಸ್ಕಷನ್ ಕೂತಾಗ ಎಷ್ಟು ಬೇಕು, ಎಷ್ಟು ಬೇಡ, ಹೆಂಗ್ ಬೇಕು, ಏನ್ ಬೇಡ, ನಾನೆಲ್ಲ ಪ್ಲಾನ್ ಮಾಡಿದೀನಿ, ನಾನು ನಿಮ್ಗೆ ಹೇಳ್ತೀನಿ ಆಮೇಲೆ, ಇದೊಂದು ರೆಡಿ ಮಾಡ್ರಿ ಅಂತಂದ್ರು. ಯಾಕೆ ಅಂತಂದ್ರೆ ನಾರ್ಮಲ್ ಕೆಲಸದ ತರ ಅಲ್ಲ ವಿಜುವಲ್ ಎಫೆಕ್ಟ್ಸ್ ಅಂದ್ರೆ. It's totally depending on so many artist, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಟ್ಸ್ ಒಂದು ಗ್ರೂಪ್ ಆಫ್ ವರ್ಕ್ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರುತ್ತೆ ಅದ್ರದ್ದೆಲ್ಲ ಹೆಂಗೆ ಅಂತ. ಅದು ತುಂಬಾ ಹೆಚ್ಚು ಕಮ್ಮಿ 6 ತಿಂಗಳಿಂದ ನಾವು ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದೀವಿ. ಕೆಲಸ ಮಾಡ್ಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ ರೆಡಿ ಮಾಡಿದ್ವಿ. ಸೊ ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ. ಇದು ಇನ್ನೂ ಒಂದು ಲೆವೆಲ್ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಇನ್ನೂ ವರ್ಕ್ ಮಾಡೋದಿದೆ, ಮಾಡ್ತೀವಿ.
ನಾನು ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಫೈನಾನ್ಷಿಯಲ್ ಯಾವ ತರ ಮಾಡಬೇಕು, ಏನ್ ಮಾಡಬೇಕು, ಹೆಂಗ್ ರಿಲೀಸ್ ಮಾಡಬೇಕು ಅನ್ನೋ ಎಕ್ಸ್ಪೀರಿಯನ್ಸ್ ತುಂಬಾ ಅವ್ರಿಗಿದೆ. ಅವ್ರು ನನ್ನ ಗೆಳೆಯ ಕೂಡ. ಅವ್ರು ನಂಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ದಯವಿಟ್ಟು ಅವ್ರು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಪ್ರದೀಪ್ ಮಂಜುನಾಥ್ ಅಂತ. ನಾನು ಮೂಲತಃ ದಾವಣಗೆರೆ ಅವನು. ಮೊದಲು ಸಿನಿಮಾ ರಂಗಕ್ಕೆ ಬಂದಾಗ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದೆ. ಅದಾದಮೇಲೆ 2016ವರೆಗೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾ ಇದ್ದೆ. ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ. ಅವರೇ ನನಗೆ ಡಿಸ್ಟ್ರಿಬ್ಯೂಷನ್ದೆಲ್ಲ ಕಲಿಸ್ಕೊಟ್ಟಿದ್ದು, ಸಪೋರ್ಟಿವ್ ಆಗಿ ನಿಂತಿದ್ದು. ಸೂರ್ಯ ಅವ್ರದ್ದು ನಂದು ಅರೌಂಡ್ 15 ಇಯರ್ಸ್ ಫ್ರೆಂಡ್ಶಿಪ್ಪು. ಅವ್ರು ಸಿನಿಮಾ ರಂಗಕ್ಕೆ ಬರೋಕ್ಕಿಂತ ಒನ್ ಇಯರ್ ಬ್ಯಾಕೇ ನಾನು ಬಂದಿದ್ದೆ. 2009ರಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದೆ. 2010ರಿಂದ ಸೂರ್ಯ ಅವ್ರ ಪರಿಚಯ ಆಗಿದ್ದು. 15 ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ. ತುಂಬ ಸಫರು ಪಟ್ಟಿದ್ದಾರೆ, ಕಷ್ಟನೂ ಪಟ್ಟಿದ್ದಾರೆ. ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ, ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನ್ಸ್ಕೊಂಡಿದ್ದಾರೆ. ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಕತೆ ಆ ಥರ ಇದೆ. ಅದು ಫುಲ್ ಕತೆ ಹೇಳಿಲ್ಲ ನನಗೆ, ನನಗೂ ಒನ್ಲೈನ್ ಹೇಳಿರೋದು. ಅಪ್ಪಾಜಿ ನೀನು ಶೂಟಿಂಗ್ ಎಲ್ಲ ಎಲ್ಲ ನೋಡಿ ಇದು ಮಾಡುವ ಅಂತ. ಅದರಲ್ಲೂ ಒಂದು ಕ್ವಶನ್ ಕೇಳಿದ್ರು, ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂತ. ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತಂದೆ. ಅದಕ್ಕೆ ಇಲ್ಲ, ನೀನು ಆಮೇಲೆ ಹೇಳಿ, ಶೂಟಿಂಗ್ ಎಲ್ಲ ಆದ್ಮೇಲೆ ಇದು ಮಾಡ್ತೀನಿ ಅಂತ. ಅಲ್ಲ, ನಾನು ಅದಕ್ಕೆ ಅಂದೆ, ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲ ಅಂತ. ಅದಕ್ಕೆ ನೀನೇ ಬೇಕಾ ಅಂತ ಕೇಳಿದ್ರು ಅವರು. ಹಂಗೆ ಟ್ರಾವೆಲ್ ಮಾಡಿದೀವಿ. ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ತೀನಿ. Thank you sir. ಸಿನಿಮಾದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಾಳ್ಯಂ ಚಿದ್ವಿಲಾಸ್ ನಾಯ್ಡು ಅಂತ. ನಾನು ಮೂಲತಃ ಪಾವಗಡದವನು.
ನಾನು ರಂಗಭೂಮಿಗೆ ಹೆಜ್ಜೆ ಇಟ್ಟು 1.5 ವರ್ಷ ಆಯ್ತು. ನಂದು ಸೂರ್ಯ ಸರ್ದು ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ನಾಟಕ ಮಾಡುವಾಗ. ಅಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಮೇನ್ಲಿ ನನಗೆ ಈ ರೋಲ್ ಕೊಟ್ಟಿರೋ ಸೂರ್ಯ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಮುಖ್ಯವಾಗಿ ನಿಮ್ಮೆಲ್ಲರದ್ದು ಸಹಕಾರ, ಬೆಂಬಲ, ಅದಾದ್ಮೇಲೆ ಅದಕ್ಕಿಂತ ಮುಖ್ಯವಾಗಿ ಆಶೀರ್ವಾದ ಬೇಕು ಅಂತ ಕೇಳ್ಕೊಂತೀನಿ. Thank you.
ಏನು ನಿಮ್ಮ ರೋಲು ಅಂತ?
ಇದು ಲೀಡ್ ರೋಲೇ ಸರ್, ಬಟ್ ಅದು ಡೈರೆಕ್ಟರ್ ಸರ್ ಹೇಳ್ತಾರೆ.
ಆಯ್ತು.
ಹೇಳಂಗಿಲ್ಲ.
ಅವ್ರದ್ದು ಶಿಲ್ಪಿ ಕ್ಯಾರೆಕ್ಟರ್ ಬರುತ್ತೆ ಸರ್. ಕಲ್ಲನ್ನ ಕೆತ್ತನೆ ಮಾಡುವಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದು ಅವ್ರು ಹೇಳ್ಬೋದಿತ್ತು, ಅದನ್ನ ಮುಂದೆ ಹೇಳಕ್ ಹೆದರ್ಕೊಂಡು ನನಗೆ ಕೊಡ್ತಿದ್ದಾರೆ. ಓಕೆ.
ನಿಮ್ಮ ಪಾತ್ರ ಏನಾಗಿರುತ್ತೆ?
ಹಾ ಸರ್. ಸರ್, ನನ್ನ ಹೆಸರು ಸೂರ್ಯ ಅಂತ. ನಾನು ಹೆಚ್ಚು ಕಡಿಮೆ ಲಾಸ್ಟ್ ಒಂದು 15 ಸಿನಿಮಾಗಳು ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ. ಒಂದು 5 ಸಿನಿಮಾಗಳು ಅಸೋಸಿಯೇಟ್ ಡೈರೆಕ್ಟರ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಲಾಸ್ಟ್ ಸಿನಿಮಾ ಮಾಯಾ ಬಜಾರ್, PRK production ಮಾಡಿದ್ದು, ಅದರಲ್ಲಿ ಅಸಿಸ್ಟೆಂಟ್ ಆಗಿ ಮಾಡಿದ್ದೆ. ಸರ್, ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಈ ಕತೆಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ತುಂಬಾ ಜನಗಳ ಲೈಫ್ ಸ್ಯಾಕ್ರಿಫಿಕೇಶನ್ ಆಗಿದೆ. ಸುಮಾರು ಒಂದು 10 ಜನ ಏನೋ ನಾನೇನೋ ಹೇಳ್ತೀನಿ, ನನಗೆ ಹಿಂಗ್ ಬೇಕು, ಒಂಚೂರು ಇನ್ಫಾರ್ಮೇಶನ್ ಬೇಕು ಅಂತ ಹೊರಟಾಗ ಸರ್ ನಿಮಗೆ ಇದೆಲ್ಲ ನಿಜವಾಗ್ಲೂ ಸಿನಿಮಾದಲ್ಲಿ ಕಾಣುತ್ತೆ ಯಾವ ಲೆವೆಲ್ ನಾವು ಇದ್ರಲ್ಲಿ ಕತೆಗೋಸ್ಕರ ಎಷ್ಟು ಕಷ್ಟಪಟ್ಟಿದೀವಿ. ಯಾರು ಇಷ್ಟರಲ್ಲೇ ಮಾಡಿಲ್ಲ ಸರ್. ಸೀರಿಯಸ್ಲಿ ಕತೆಗೋಸ್ಕರ ಈ ಲೆವೆಲ್ ಗ್ರೌಂಡ್ ವರ್ಕ್ ಯಾರು ಮಾಡಿರಲ್ಲ ಅಂತ ಅನ್ಕೋತೀನಿ. ನಾವು ಇದನ್ನೆಲ್ಲ ಈ ಲೆವೆಲ್ ಗ್ರೌಂಡ್ ವರ್ಕ್ ಮಾಡ್ಬೇಕು ಅಂತಾನೆ ಯಾವತ್ತೂ ಪ್ಲಾನ್ ಮಾಡ್ಲಿಲ್ಲ. ಅದೇನೋ ಒಂದ್ ಲೈನ್ ಇಟ್ಕೊಂಡು ಹೊರಟ್ವಿ. ಆ ಲೈನ್ ಇಟ್ಕೊಂಡು ಹೊರಟಾಗ ಇಲ್ಲ ಈ ತರ ಬೇಡ, ಈ ತರ ಬೇಕು, ಈ ತರ ಬೇಡ, ನೀನ್ ಅಲ್ಲೋಗು, ನೀನ್ ಅಲ್ಲೋಗು, ಇದ್ ಮಾಡು ಅದ್ ಮಾಡು ಅಂತ ತುಂಬಾ ಜನ ಸರ್. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಕೊಟ್ರೇಶ್ ಗೌಡ್ರು ಅಂತ ಅವರು ಈ ಕತೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ತುಂಬಾ thanks ಹೇಳ್ಬೇಕು. ಜೊತೆಗೆ ಸಂದೀಪ್, ಮಂಜು, ರಾಕೇಶ್ ಜಾಧವ್ ಮತ್ತೆ ಶಂಕರಮ್ಮ ಅಂತ ಅವರೆಲ್ಲ ಬೇರೆ ಲೆವೆಲ್ ಕಾಂಟ್ರಿಬ್ಯೂಷನ್ ಇದೆ. ನಾನು ನಿಮಗೆ ಈ cinema next teaser, trailer launch time ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಪ್ಲಾನ್ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸ್ತೀನಿ. ಹೇಳ್ತೀನಲ್ಲ ಸರ್, ಇದು ಈ ಕತೆ ಲೆವೆಲ್ ಅಲ್ಲಿ ಬೇರೆ ಲೆವೆಲ್ ವರ್ಕ್ ಆಗಿದೆ.
ಯಾಕಂದರೆ ಪವರ್ ಸ್ಟಾರ್ ಅವ್ರು ಮಾಡಿರೋ ಸೇವೆಗಳು ಮತ್ತು ಅವ್ರ ಸಮಾಜಮುಖಿ ಕೆಲಸಗಳೆಲ್ಲ ಇದೆ ಅವ್ರು ಮಾಡಿರೋ, ಅದನ್ನೆಲ್ಲ ಏನಾದರೂ ತೊಗೊಂಡ್ಬರ್ತೀರಾ ಆನ್ ಸ್ಕ್ರೀನ್
ಇಲ್ಲ ಸರ್, ಅದೆಲ್ಲ ಏನಿಲ್ಲ ಸರ್.
ಅಥವಾ ಅವ್ರು ನೇತ್ರದಾನ ಮಾಡೋದು? ಯಾಕಂದರೆ ಕಣ್ಣಿನ ವಿಚಾರನೂ ಒಂದಷ್ಟಿದೆ. ಯಾಕಂದರೆ ತುಂಬ ಜನಕ್ಕೆ ಈಗ ಕಣ್ಣಾಗಿದ್ದಾರೆ ಅವರು. ಅವ್ರು ಇದನ್ನು 4 ಜನಕ್ಕೆ ಬಳಕೆ ಆಗಿದೆ ಅದು ಆ್ಯಕ್ಚುಲಿ. ಸೊ ಅದೇನಾದರೂ ಬರುತ್ತಾ ಅಥವಾ ಪವರ್ ಸ್ಟಾರ್ ಏನೋ ಬರ್ತಾರಾ ಆನ್ ಸ್ಕ್ರೀನ್ ಮೇಲೆ?
ಸರ್, ಆನ್ ಸ್ಕ್ರೀನ್ ಮೇಲೆ ಪವರ್ ಸ್ಟಾರ್ ಬರ್ತಾರೆ ಸರ್. ಸೀರಿಯಸ್ ಆಗಿ ಇದು ನಿಮಗೆ ನಾನ್ ಡಿಸೈಡ್ ಆಗಿದ್ದು ಫಸ್ಟು ಒಂದ್ಸರಿ ಡಿಸೈಡ್ ಆದೆ ಫುಲ್ಲು, ಯಾರು ಹೇಳಿಲ್ಲ ಇಲ್ಲಿ ತನಕ, ಮೀಡಿಯಾದಲ್ಲಿ ಫುಲ್ಲು ಕತೆನೇ ಹೇಳ್ಬಿಡೋಣ. ಯಾಕೆಂದ್ರೆ ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಅಂತ ಸಿನಿಮಾ ಮಾಡ್ಬೇಕಂತ ಹೊರಟಾಗ, ಬರೀ ನಾನು ಟೈಟ್ಲಿಂದ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೊರಟಾಗ ನನಗೆ ಚೇಂಬರ್ ಇಂದ ಒಂದು ಲೆಟರ್ ಬಂತು.
ನೀವು ಕಥೆಯ ಸಾರಾಂಶ ಕೊಡ್ಬೇಕು ನೀವು ಅಂತ. ನಾನು ಹಿಂದೆ 2-3 ಸಿನಿಮಾಗಳು ಟೈಟ್ಲು ರಿಜಿಸ್ಟರ್ ಮಾಡಿಸಿದಾಗ ನಂಗೆ ಬಂದಿರಲಿಲ್ಲ ಈ ತರ ಎಲ್ಲ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಟೈಟ್ಲು ರಿಜಿಸ್ಟರ್ ಮಾಡಿಸಿದ ತಕ್ಷಣ ಫಸ್ಟ್ ಫೋನ್ ಬಂತು, ಬಂದ್ಬಿಟ್ಟು ದಯವಿಟ್ಟು ಹಿಂಗೆ ಕತೆ ಸಾರಾಂಶ ಕೊಟ್ಬಿಡಿ ಅಂತ. ಆಮೇಲೆ ನಾನು ಒಂಚೂರು ಬ್ಯುಸಿ ಇದ್ದೆ, ಆ ಬ್ಯುಸಿ ಶೆಡ್ಯೂಲ್ ಇದ್ದಾಗ ನಂಗೆ ಲೆಟರ್ ಕಳ್ಸಿದ್ರು, ಬಂದ್ಬಿಟ್ಟು ಸಾರಾಂಶ ಕೊಡಿ ಅಂತ. ನಂಗೆ ಅವಾಗ ನಿಜವಾಗ್ಲೂ ಅನಿಸ್ತು, ಓಕೆ ಸಿನಿಮಾ ನಾನ್ ಮಾಡ್ತಿರೋ ಹೊರಟಿರೋದೇನೋ, ನಾನ್ ಹೇಳಕ್ ಹೊರಟಿರೋ ಮೆಸೇಜ್ ತುಂಬಾ ಸ್ಟ್ರಾಂಗ್ ಆಗಿ ರೀಚ್ ಆಗುತ್ತೆ ಅನ್ನೋದು ಫಸ್ಟ್ ಅಂತ ಫಿಕ್ಸ್ ಆಗೋಯ್ತು ನಂಗೆ. ಅದಾದ್ಮೇಲೆ ನಾನು ಹೋದವ್ರಿಗೆ ಒನ್ ಲೈನ್ ಕೊಟ್ಟೆ. ಆ ಒನ್ ಲೈನ್ ಕೊಟ್ಟಾಗ ನಾನು ಡಿಸೈಡ್ ಆಗಿದ್ದು ಫುಲ್ ಕತೆ ಒಂದ್ ಬ್ಯೂಟಿಫುಲ್ ಪ್ರೆಸ್ ಮೀಟ್ ಮಾಡಿ ಫುಲ್ ಕತೆನ ಹೇಳ್ಬಿಡೋಣ, ಕತೆ ಹೇಳಿ ಸಿನಿಮಾ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಫಿಕ್ಸ್ ಆದಾಗ ಅವಾಗ ನಂಗೆ ತಡೆದಿದ್ದು ಪ್ರದೀಪ್ ಅವರು, ಅಪ್ಪಾಜಿ ಬೇಡ ಕತೆ ಹೇಳ್ಬೇಡ ನೀನು. ಸೀರಿಯಸ್ಲಿ ಸರ್, ನಾನು ಹೆಚ್ಚು ಕಡಿಮೆ ಅಂದ್ರೆ ನಿಜ ನಂಗೆ ಆ ಟೈಟ್ಲಲ್ಲಿ ಆ ವೆಯ್ಟ್ ಇದೆ, ಆ ವೆಯ್ಟ್ ನ ಯಾಕೆ ಹೆಂಗ್ ಕ್ಯಾರಿ ಮಾಡ್ತಾರೆ ಇವರು, ಇದೆಲ್ಲ ಇದ್ದೇ ಇರುತ್ತೆ. ಬಟ್ ನಾವು ಫಸ್ಟ್ ಆ ಟೈಟ್ಲ್ ನ ಅನ್ಕೊಂಡಾಗ್ಲೇ ನಮಗೆ ಆ ದೊಡ್ಡ ಭಾರ ಇದೆ, ಆ ಭಾರನ ನಿಭಾಯಿಸ್ಬೇಕು, ಅದು ರೀಚ್ ಮಾಡಿಸ್ಬೇಕು.
ಚೇಂಬರ್ ಕೊಟ್ರೆ ನೀವು ಸರ್?
ಆಯ್ತು ಸರ್, ಎಲ್ಲ ಕೊಟ್ಟಾಯ್ತು, ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಾಯ್ತು, ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ.
ಓಕೆ.
ಅಧ್ಯಕ್ಷರೆಲ್ಲ ಬರ್ಬೇಕಿತ್ತು, ಎಲ್ಲ ಬಿಸಿ ಇರೋದ್ರಿಂದ ಬರಕ್ ಆಗಿಲ್ಲ ಅವ್ರಿಗೆ. ಈ ಸಿನಿಮಾದಲ್ಲಿ ಸರ್ ಪ್ರತಿಯೊಬ್ರು ಇಲ್ಲಿ ಇರೋರೆಲ್ಲ ಹೊಸಬ್ರು ಸರ್. ಯಾಕೆ ಹೊಸಬ್ರನ್ನೇ ಹುಡುಕ್ ಮಾಡ್ತಾ ಇದೀವಿ ಅಂದ್ರೆ ನಮಗಿಲ್ಲಿ ಸ್ಟಾರ್ಡಮ್ ಅವಶ್ಯಕತೆ ಇಲ್ಲ ನಿಜವಾಗ್ಲು. ಯಾಕೆಂದ್ರೆ ಒಂದು ಹೆಸರಲ್ಲಿ ಒಂದು ದೊಡ್ಡ ಸ್ಟಾರ್ ಇದೆ, ಆ ಪವರ್ ಸ್ಟಾರ್ ಜೊತೆ ಈ ಹೊಸ ಸ್ಟಾರ್ಗಳೆಲ್ಲ ಬರ್ಲಿ, ಅವ್ರ ಕತೆಗಳು ಮಾಡ್ಲಿ, ಅವ್ರ ಕೆಲಸ ಮಾಡ್ಲಿ, ಅವ್ರು ಏನೋ ಹೊರಗಡೆ ಬರ್ಲಿ ಅಂತ. ಸರ್ ಈಗೆಲ್ಲ ನಿಜವಾಗ್ಲೂ ನಾವು ನೋಡ್ತಾ ಇದೀವಿ, ಸಿನಿಮಾ ತುಂಬಾ ಹೇಳ್ತಾ ಇದಾರೆ, ಸಿನಿಮಾ ಇಂಡಸ್ಟ್ರಿ ಕತೆ ಹೆಂಗಿದೆ. ನಾನ್ ಮೊನ್ನೆ ಇನ್ವಿಟೇಷನ್ ಕೊಡಕ್ ಹೋದಾಗ್ಲೂ ಹಿಂಗೆ ಯಾರೋ ಒಬ್ರು ಸಿನಿಮಾಗಳೆಲ್ಲ ಯಾಕೆ ಮಾಡ್ತೀರಯ್ಯ, ಎಲ್ಲಿ ಓಡ್ತಾ ಇದೆ ಸಿನಿಮಾಗಳು ಅಂದ್ರೆ. ಈಗ ಸರ್ 6,000 ಜನ ಇದಾರೆ ಸಿನಿಮಾ ನಂಬ್ಕೊಂಡು ಕೆಲಸ ಮಾಡ್ತಿರೋರು. ಅವರೆಲ್ಲ ಹೆಂಗೆ, ಅವರೆಲ್ಲ ಹೆಂಗ್ ಬದುಕ್ಬೇಕು? ಇದಕ್ಕೆಲ್ಲ ಸರ್ ಸ್ಟಾರ್ಟ್ಅಪ್ ಹೊಸಬ್ರು ಮಾಡ್ಬೇಕು. ಸೀರಿಯಸ್ಲಿ ಹೇಳ್ತೀನಲ್ಲ ಸರ್, ಸ್ಟಾರ್ಗಳು ನಿಮಗೆ ಗೊತ್ತು, ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ತುಂಬಾ ಟೈಮ್ ತಗೋತಾರೆ, ಸಿನಿಮಾ ಮಾಡ್ತಾರೆ, 2 ವರ್ಷಕ್ಕೊಂದ್ಸರಿ ಮಾಡ್ತಾರೆ, 3 ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಬಟ್ ಅದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಸರ್? ಹೊಸಬ್ರು ಬರ್ಬೇಕು, ಒಳ್ಳೊಳ್ಳೆ ಕತೆಗಳು ಮಾಡ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು. ಬರೀ ಸಿನಿಮಾಗಳನ್ನ ಮಾಡಿದ್ರೆ ಅಲ್ಲ, ಸಿನಿಮಾ ಗೆಲ್ಬೇಕು.
ಇಲ್ಲ ಇಲ್ಲ.
ಈಗ ಸರ್ ಈಗ ತುಂಬಾ ಕಷ್ಟ ಇದೆ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದೊಂದು ಕತೆ ಮಾಡ್ಕೊಂಡ್ಬಿಟ್ಟು ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಆ ಕತೆನ ಸಿನಿಮಾ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಅವ್ನು ಹೆಚ್ಚು ಕಡಿಮೆ ಈ ವಯಸ್ಸಾದ್ಮೇಲೆ ಒಂದು ಕೊನೆ ಘಟ್ಟ ಕಾಣೋದು ಗೊತ್ತಾ, ಎಲ್ಲ ಹೋಯ್ತಪ್ಪ ಮುಗೀತು, ನಮ್ ಲೈಫೇ ಇಲ್ಲ, ಆ ಮನಸ್ಥಿತಿ ಬಂದ್ಬಿಡ್ತಾರೆ. ಬಟ್ ನಾನ್ ಇವತ್ತು ಹೇಳ್ತಾ ಇದೀನಿ ಸರ್, ಈಶ್ ಮೈರಾ ಪ್ರೊಡಕ್ಷನ್ ಇದು ತುಂಬಾ ಬ್ಯೂಟಿಫುಲ್ ಪ್ಲಾನ್ ಮಾಡಿದೀವಿ. ಅದೇನ್ ಪ್ಲಾನು ಅಂತ ನೆಕ್ಸ್ಟ್ ನಿಜವಾಗ್ಲೂ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತೀವಿ, ಖಂಡಿತ ಹೇಳ್ತೀನಿ ಸರ್.
ನೀವು ಆನ್ಲೈನ್ ಸ್ಟೋರಿ ಹೇಳ್ತೀನಿ ಅಂದ್ರಿ.
ಖಂಡಿತ ಹೇಳ್ತೀನಿ.
ಡೇಟು ಅಕ್ಟೋಬರ್ 29 ಅಂತ ಹಾಕಿದ್ದೀರಿ, 6 ತಿಂಗಳಿದೆ. ಸೊ ನಿಮ್ಮ ಪ್ರೋಸೆಸ್ ಎಲ್ಲ ಯಾವ ಹಂತದಲ್ಲಿದೆ ಅಂತ ಆಲ್ರೆಡಿ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದೆಯಾ?
ಹಾ ಸರ್,
ಫೈನಲ್ ಸ್ಟೇಜಲ್ಲಿ ಇದ್ದೀರಾ? ಒಂದು ಅರ್ಧ ಸ್ಟೇಜ್ ಎಲ್ಲ?
ಫೈನಲ್ ಸ್ಟೇಜ್ ಇಲ್ಲ, ಟಾಕಿ ಪುಷನ್ ಸಾಂಗ್ ಶೂಟ್ ಮಾಡ್ಬೇಕು ಸರ್.
ಹಾಂ ಹಾಂ,
ಬೇಕಾಗಿರೋ ತುಂಬಾ ಇಂಪಾರ್ಟೆಂಟ್ ಅದೇ ಅಲ್ವಾ ಸರ್? ಅದು ಬಿಟ್ಬಿಟ್ರೆ ಬರವಣಿಗೆಯಲ್ಲಿ ಎಲ್ಲ ರೆಡಿ ಇದೆ
AI
okay okay. ನಾನು ಶೂಟಿಂಗ್ ಬಗ್ಗೆ ಕೇಳ್ತೀನಿ.
ಸರ್.
AI
sir ಮಾಡಲ್ಲು ಆಲ್ಮೋಸ್ಟ್ ಅವ್ರಾಗ್ಲೇ ಎಲ್ಲ ಕಂಪ್ಲೀಟ್ ಆಗಿದೆ, ಮಾಡ್ಲಿಂಗ್ ಎಲ್ಲ ಆಗಿದೆ. ನಾವು ಮಾಡ್ಲಿಂಗ್ ಆದ್ಮೇಲೆ ಅದಕ್ಕೇನು ತುಂಬಾ ಜಾಸ್ತಿ ಕೆಲಸ ಬೇಕಾಗಲ್ಲ.
ವಾಯ್ಸ್ ಓವರು ಎಲ್ಲ ಅವ್ರದ್ದೇ ಇರುತ್ತಾ ಎಲ್ಲ?
ತುಂಬಾ ಪ್ಲಾನ್ ಮಾಡಿದೀವಿ ಸರ್, ತುಂಬಾ ನೀಟಾಗಿ ಪ್ಲಾನ್ ಮಾಡಿದೀವಿ. ಯಾಕೆಂದ್ರೆ ನಾಳೆ ಯಾರೇ ಆದ್ರೂ ಕೂಡ ಇದೇನಪ್ಪ ಇಂಥ ಟೈಟ್ಲ್ ಇಟ್ಕೊಂಡ್ಬಿಟ್ಟು ಈ ತರ ಸಿನಿಮಾ ಮಾಡ್ಬಿಟ್ಟು ಇವ್ರು ಅಂತ ದೇವ್ರನ್ನ ಯಾರು ಮಾತಾಡಲ್ಲ. ತುಂಬಾ ಹೆಮ್ಮೆ ಪಡುವಂತ ಸಿನಿಮಾ ಆಗುತ್ತೆ. ನಮ್ಮ ಕ್ಯಾಮ್ರಾಮ್ಯಾನ್ ಸರ್ ಒಂದ್ ಮಾತು ಹೇಳಿದ್ರು, ಸರ್ ಈ ಸಿನಿಮಾ ನೀವು ಶುರು ಮಾಡಿದಾಗಲೇ ಗೆದ್ಬಿಡಿರ ಸರ್ ಅಂತ ಒಂದ್ ಮಾತು ಹೇಳಿದ್ರು. ಅದು ನಾವು ನಿಜವಾಗ್ಲೂ ಉಳಿಸ್ಕೊಂಡು ಹೋಗ್ಬೇಕು. ಈಗ ನಾನ್ ಹೇಳ್ತಾ ಇರೋದಿಷ್ಟೇ, ಹೊಸಬ್ರು ದಯವಿಟ್ಟು ಹೊಸಬ್ರುಗಳು ಸಿನಿಮಾ ಮಾಡಿ, ಒಳ್ಳೊಳ್ಳೆ ಕಥೆಗಳು ಮಾಡಿ, ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ, ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಇದರಲ್ಲಿ ಅನು ಅನ್ನೋ ಒಂದು ಪಾತ್ರ ಸರ್, ಒಂದೇನು ಹೇಳ್ಬಿಡ್ತೀನಿ. ಅನು ಅನ್ನೋ ಒಂದು ಪಾತ್ರ ಬ್ಲೈಂಡ್ ಆಗಿರ್ತಾಳೆ, ಅವಳು ಬ್ಲೈಂಡ್ ಆಗಿರ್ತಾಳೆ. ಅವಳಿಗೆ ಪವರ್ ಸ್ಟಾರ್ ಅಂದ್ರೆ ತುಂಬಾ ಇಷ್ಟ. ಆ ಪ್ರೀತಿ, ಆ ಅಭಿಮಾನಕ್ಕೋಸ್ಕರ ಆ ನೇತ್ರದಾನ ಮಾಡಿದಾಗ ಅವಳು ಒಂದ್ ಪಾರ್ಟ್ ಅಲ್ಲಿ ಅವಳಿಗೆ ಆ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿ ಸಿಕ್ಕಾಗ ಅಪ್ಪದೊಂದು ಕಲ್ಲಿನ ವಿಗ್ರಹ ಮಾಡಿಸ್ಬೇಕು ಅಂತ ಹೊರಡ್ತಾಳೆ. ಸರ್, ನಾನು ತುಂಬಾ ಜನ ಕೇಳಿದ್ದೀನಿ, ಅಪ್ಪು ಸರ್ ಕಲ್ಲಿನ ವಿಗ್ರಹ ಮಾಡಕ್ಕೆ ತುಂಬಾ ಜನ ಭಯ ಭಯ ಪಡ್ತಾರೆ. ಯಾಕೆಂದ್ರೆ ಆ ಕ್ಯಾರೆಕ್ಟರ್ನ ಆ ಕಲ್ಲಲ್ಲಿ ಕೆತ್ತೋದು ತುಂಬಾ ಕಷ್ಟ. ತುಂಬಾ ಜನಕ್ಕೆ ಮೀಟ್ ಮಾಡಿದೀನಿ. ಕೊನೆಯದಾಗಿ ನಮಗೆ ಕಂಡಿದ್ದು ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವರಿಗೆ ಭೇಟಿ ಮಾಡಕ್ ತುಂಬಾ ಪ್ರಯತ್ನ ಪಡ್ತಿದೀವಿ, ಆಗಿಲ್ಲ. ಹಂಗೆ ಚಿಕ್ಕ ಹುಡುಗಿ ಅನು ಕಲ್ಲಿನ ವಿಗ್ರಹ ಮಾಡ್ಬೇಕು ಅಂತ ಹುಡ್ಕೊಂಡು ಹೋಗ್ತಾಳೆ ಒಬ್ಬ ಶಿಲ್ಪಿನ. ಆ ಶಿಲ್ಪಿನ ಹುಡ್ಕೊಂಡು ಹೋಗಿ ಆ ಶಿಲ್ಪಿನ ಮೋಟಿವೇಟ್ ಮಾಡಿ ತುಂಬಾ ಕಷ್ಟಪಟ್ಬಿಟ್ಟು ಏನೇನೋ ಮಾಡಿ ಆ ಕಲ್ಲಿನ ಕೆತ್ತನೆ ಮಾಡೋ ತರ ಅನು ಮಾಡ್ತಾಳೆ. ಆ ಪ್ರೀತಿ, ಆ ಅಭಿಮಾನಕ್ಕೆ, ಆ ಸೃಷ್ಟಿಯಾಗಿರೋ ಕಲ್ಲಿನ ಶಿಲೆಗೆ ಜೀವ ಕಳೆ ಬರುತ್ತೆ ಸರ್. ಇದು ಕಥೆ ಆಗಿರುತ್ತೆ
ಜೀವ ಸೃಷ್ಟಿ ಮಾಡ್ತಾರೆ ಅದಕ್ಕೆ, ಜೀವ ತರ್ತಾರೆ ಕಲ್ಲಿಗೆ.
ಸರ್. ಜೀವ ಕಳೆ ಬರುತ್ತೆ ಅಂದ್ರೆ ನಿಮ್ಗೆ ತುಂಬಾ ಈ ಕಲ್ಲಿನ ಕೆತ್ತನೆಗಳೆಲ್ಲ ನೋಡಿರ್ತೀರ, ಆ ಜೀವ ಕಳೆ ಬಂದಿದೆಯಪ್ಪ ಅಂತ ಹೇಳ್ತಾರಲ್ಲ, ಆ ಜೀವ ಕಳೆ ಹೆಂಗ್ ಬರುತ್ತೆ ಅಂದ್ರೆ ಆ ಕಲ್ಲಿನ ಜೊತೆ ಇಂಟ್ರಾಕ್ಟ್ ಮಾಡ್ಬಿಟ್ಟು ಆ ಪ್ರೀತಿ, ಆ ಎಫರ್ಟ್ ಆ ಇದ್ರಲ್ಲಿ ಮಾಡಿದಾಗ ಆ ಜೀವ ಕಳೆ ಬರುತ್ತೆ.
ಗುಡ್ ಗುಡ್, ಚೆನ್ನಾಗಿದೆ ಬಿಡಿ, ಒಳ್ಳೆದಾಯ್ತು.
ಅಷ್ಟೇನೆ ಸರ್.
ಅಷ್ಟೇ. ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ, ಇಲ್ಲಿಂದ ಆಚೆಗೆ ನೀವು ತೋರಿಸೋದೇನಿದೆ ಅದ್ರ ಮೇಲೆ ಡಿಪೆಂಡ್.
ಅದು ನೀವು ಪ್ರೋಸೆಸ್ ಹಾಕಿಬಿಟ್ಟು ಡೇಟ್ ಬೇರೆ ಹಾಕ್ಬಿಟ್ಟಿದ್ದೀರ.
ಖಂಡಿತ ಸರ್. ಹಾ.
ಇದು ಹಾಕ್ಬಿಟ್ಮೇಲೆ ಜನಗಳು ಇನ್ನು ಬೇರೆಯವರು ಅದು ಮಾಡ್ಬೇಕು ಅಂತ ಬರ್ತಾರೆ. ನೀವು ಹುಷಾರಾಗಿ ಬೇಗ ಮುಗಿಸ್ಬೇಕು ನಿಮ್ಮ ಕಾಲಘಟ್ಟಕ್ಕೆ.
ಖಂಡಿತ ಸರ್. ನಾವು ಇಲ್ಲಿ ಸರ್ ಈಗ ಇದ್ರಲ್ಲಿ ನಾವ್ ಯಾರಿಗೂ ಏನು ಹೇಳಕ್ಕಾಗಲ್ಲ. ಅದೇ ನಾನು ಸ್ಟ್ರಾಂಗ್ ಆಗಿ ಹೇಳ್ತಿರೋದು ಎಸ್ಪೆಷಲಿ ಅವರೆಲ್ಲ ದಯವಿಟ್ಟು ತುಂಬಾ ಕೆಟ್ಟದಾಗೆಲ್ಲ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟ್. ತುಂಬಾ ಬ್ಯೂಟಿಫುಲ್ ಆಗಿ ಪ್ರಾಡಕ್ಟ್ ನ ಕೊಡ್ತೀವಿ, ನಂಬಿಕೆ ಇಡಿ. Thank you sir.
Thank you sir.
Thank you.
Thank you.
Thank you, thank you.